ಎಲ್ರಿಗೂ ನಮಸ್ಕಾರ. ಮೈಸೂರು ನಗರದ ದೀಪಾಲಂಕಾರದ ಉಸ್ತುವಾರಿಯನ್ನ ವಹಿಸ್ಕೊಂಡಿರ್ತಕ್ಕಂಥ, ಮೇಲ್ವಿಚಾರಣೆ ಮಾಡ್ತಾ ಇರ್ತಕ್ಕಂಥ ಎಸ್ ಸಿ ಸುನಿಲ್ ಅವರೇ, ಇ ಅನಿತಾ ಮತ್ತೆ ಸಂದೀಪ್ ಅವರೇ, ಮತ್ತೆ ನಗರದ ಎಲ್ಲ ಎಡಬಲಿಗಳೇ, ಎಇಗಳೇ, ಜೆಇಗಳೇ ಮತ್ತು ಬಹಳ ಮುಖ್ಯವಾಗಿ ನಮ್ಮ ಪವರ್ ಮೆನ್ಗಳೇ, ಗ್ಯಾಂಗ್ಮನ್ಗಳೇ ಮತ್ತು ವಿದ್ಯುತ್ ಗುತ್ತಿಗೆದಾರರೇ, ತಮ್ಮೆಲ್ಲರ ಸಹಕಾರದಿಂದ ಈ ಬಾರಿಯ ದಸರಾ ದೀಪಾಲಂಕಾರ ಅತ್ಯಂತ ಹೆಚ್ಚು ಆಕರ್ಷಣೀಯವಾಗಿ ಮೂಡಿ ಬಂದಿದೆ, ಬರ್ತಾ ಇದೆ. ನಮ್ಮ ಸನ್ಮಾನ್ಯ ಇಂಧನ ಸಚಿವರು ಮತ್ತು ನಮ್ಮ ಚಾವಿಸಾನಿನಿಯ ಅಧ್ಯಕ್ಷರು ಇವರ ಮಾರ್ಗದರ್ಶನದಲ್ಲಿ ನಾವು ಈ ದೀಪಾಲಂಕಾರವನ್ನು ಅತ್ಯಂತ ಆಕರ್ಷಣೀಯವಾಗಿ ಮಾಡ್ತಾ ಇದ್ದೇವೆ. ದಿನಾಂಕ ಇಪ್ಪತ್ತೆರಡು ಒಂಬತ್ತು ಇಪ್ಪತ್ತು ಇಪ್ಪತ್ತೈದರಂದು ಸಂಜೆ ಆರು ಮೂವತ್ತರ ಸಮಯಕ್ಕೆ ಸನ್ಮಾನ್ಯ ಇಂಧನ ಸಚಿವರು ಈ ಬಾರಿಯ ದಸರಾ ದೀಪಾಲಂಕಾರವನ್ನ ಉದ್ಘಾಟನೆ ಮಾಡಲಿದ್ದಾರೆ. ಈ ಸಂದರ್ಭದಲ್ಲಿ ನಾನು ತಮ್ಮಲ್ಲೆಲ್ಲ ಮನವಿ ಮಾಡ್ತಕ್ಕಂಥದ್ದು ಮುಖ್ಯವಾದ ವಿಚಾರ ಏನು ಅಂತಂದ್ರೆ, ದಯಮಾಡಿ ತಾವುಗಳೆಲ್ಲ ಸುರಕ್ಷತೆಗೆ ಆದ್ಯತೆ ಕೊಡಬೇಕು. ಯಾವುದೇ ರೀತಿಯ ಅವಘಡಗಳು ಆಗದೇ ಇರೋ ರೀತಿ ತಾವು ಕ್ರಮ ವಹಿಸಬೇಕು. ಬಹಳ ಮುಖ್ಯವಾಗಿ ನಮ್ಮ ಪವರ್ ಮ್ಯಾನ್ಗಳು ಮತ್ತೆ ಸೆಕ್ಷನ್ ಆಫೀಸರ್ಸ್ಗಳು ನಿಮಗಳಿಗೆ ಏನು ಕೆಲಸನ ವಹಿಸಿರ್ತಾರೆ, ಯಾವ ಜಾಗದಲ್ಲಿ ವಹಿಸಿರ್ತಾರೆ, ಅಲ್ಲಿ ನೀವುಗಳು ಎಲ್ಲಾ ರೀತಿಯ ಉಪಕರಣಗಳನ್ನ ಇಟ್ಕೊಂಡು, ಅಂದ್ರೆ ಕಟಿಂಗ್ ಪ್ಲೇಯರ್ಸು, ಟೆಸ್ಟರ್ಸು, ಗ್ಲೌಸ್ಗಳು, ಹೆಲ್ಮೆಟ್ಟು ಇವುಗಳನ್ನ ಹಾಕೊಂಡು ಆ ಜಾಗದಲ್ಲೇ ತಾವಿರಬೇಕು. ಮತ್ತೆ ಯಾವುದೇ ರೀತಿಯ ಅವಘಡ ಅವಘಡಗಳು ಆಗದೇ ಇರೋ ರೀತಿ ತಾವು ನೋಡ್ಕೋಬೇಕು. ಮತ್ತೆ ಸಾರ್ವಜನಿಕರು ಕೆಲವು ಸೆಲ್ಫಿ ತಗೊಳ್ಬೇಕು ಅಂತ ಹೇಳಿ ಲೈಟ್ನ ಮುಟ್ತಕ್ಕಂಥದ್ದು, ಈ ರೀತಿಯ ಸಂದರ್ಭದಲ್ಲಿ ತಾವು ಅವಳನ್ನ ಅವ್ರುಗಳನ್ನ ಮುಟ್ಟದೇ ಇರೋ ರೀತಿಯಲ್ಲಿ ತಾವು ಸೂಚನೆ ನೀಡಬೇಕು. ಮತ್ತೆ ಏನಾದರೂ ಅವಘಡ ಆಯ್ತು ಅಂತಂದ್ರೆ ಇಮ್ಮಿಡಿಯೇಟ್ ಆಗಿ ತಾವು ಮುನ್ನೆಚ್ಚರಿಕಾ ಕ್ರಮವನ್ನ ಏನು ತಿಳಿಸಿರ್ತೀವೋ ಆ ರೀತಿ ಕ್ರಮ ತಗೊಳ್ಬೇಕು. ಈ ರೀತಿಯ ಸುರಕ್ಷತಾ ಕ್ರಮಗಳನ್ನ ತಾವು ದಯಮಾಡಿ ತಗೋಬೇಕು ಅಂತೇಳಿ ಮತ್ತೊಮ್ಮೆ ತಮ್ಮಲ್ಲಿ ಮನವಿ ಮಾಡ್ತೇನೆ. ಈ ಒಂದು ನಿಮಗೆ ವಹಿಸಿರ್ತಕ್ಕಂಥ ಕೆಲಸಗಳನ್ನ ಅತ್ಯಂತ ಜಾಗರೂಕತೆಯಿಂದ ಎಲ್ಲ ಕಣ್ಣಾಗಿ ಕೆಲಸ ಮಾಡಿ ಈ ಬಾರಿಯ ದಸರಾ ದೀಪಾಲಂಕಾರ ಹೆಚ್ಚು ಯಶಸ್ವಿಯಾಗಲಿಕ್ಕೆ ತಾವೆಲ್ಲ ಸಹಕಾರ ಮಾಡಬೇಕು ಅಂತ ತಮ್ಮನ್ನ ಮತ್ತೊಮ್ಮೆ ಕಳಕಳಿಯಾಗಿ ಪ್ರಾರ್ಥನೆಯನ್ನ ಮಾಡ್ತೀನಿ. ಧನ್ಯವಾದಗಳು.